ಸರಣಿ ಭೂಕುಸಿತಕ್ಕೆ ದೇವರನಾಡು ಕೇರಳ ಅಲ್ಲೋಲ ಕಲ್ಲೋಲವಾಗಿದೆ. ದೇವರನಾಡು ಭೂಕುಸಿತ ದುರಂತದಲ್ಲಿ ಮೃತಪಟ್ಟವರ ಸಂಖ್ಯೆ ನಲವತ್ತೇಳಕ್ಕೆ ಏರಿಕೆಯಾಗಿದೆ. ಕೇರಳದ ವಯನಾಡಿನಲ್ಲಾಗಿರುವಂತಹ ಭೀಕರ ಸರಣಿ ಭೂಕುಸಿತ, ಐದು ಮಕ್ಕಳು ಸೇರಿ ಈವರೆಗೂ ನಲವತ್ತೇಳು ಮಂದಿಯ ಮೃತದೇಹ ಪತ್ತೆಯಾಗಿದೆ. ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವಂತಹ ಭಯ ಇದೆ. ಯಾಕಂದ್ರೆ ಎಪ್ಪತ್ತಕ್ಕೂ ಅಧಿಕ ಮಂದಿ ಇನ್ನೂ ಕೂಡ ಸಿಲುಕಿದ್ದಾರೆ ಅಂತ ಅಂದಾಜಿಸಲಾಗಿದೆ. ದುರಂತದಲ್ಲಿ ಮೃತಪಟ್ಟವರ ಸಂಖ್ಯೆ ಮತ್ತಷ್ಟು ಏರುವಂತಹ ಸಾಧ್ಯತೆ ಇದೆ. ಈಗ ನಲವತ್ತ ಏಳಕ್ಕೂ ಹೆಚ್ಚಿನ ಬಾಡಿ ಸಿಕ್ಕಿದೆ. ಎನ್ ಡಿ ಆರ್ ಎಫ್ ಸಿಬ್ಬಂದಿ, ಅಗ್ನಿಶಾಮಕ ದಳ ಸಿಬ್ಬಂದಿ, ಸ್ಥಳೀಯರಿಂದ ನೆರವಿನಿಂದ ಅವರ ಒಂದು ಕಾರ್ಯಾಚರಣೆ ನಡೀತಿರೋದು. ಒಂದೇ ಕುಟುಂಬದ ಎಂಟು ಮಂದಿ ನಾಪತ್ತೆ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಸರಣಿ ಭೂಕುಸಿತದ ದುರಂತದಲ್ಲಿ ಎಂಟು ಮಂದಿ ಒಂದೇ ಕುಟುಂಬದವರು ನಾಪತ್ತೆ ಆಗಿದ್ದಾರೆ. ಮೆಪ್ಪಾಡಿಯಲ್ಲಿ ಹ್ಯಾರಿಸ್ ಕುಟುಂಬದವರು ನಾಪತ್ತೆ ಆಗಿದ್ದಾರೆ ಅಂತ ಈಗ ಮಾಹಿತಿ ಲಭ್ಯವಾಗ್ತಾ ಇರೋದು. ನಾಪತ್ತೆ ಆಗಿರುವಂತಹ ಎಂಟು ಮಂದಿಗಾಗಿ ಈಗ ಕಾರ್ಯಾಚರಣೆ ನಡೀತಿದೆ. ಬಹುತೇಕ ಅಲ್ಲಿ ಯಾರ್ಯಾರು ಮಣ್ಣಲ್ಲಿ ಮುಳುಗಿ ಹೋಗಿದ್ದಾರೆ ಅವ್ರು ಯಾರೂ ಕೂಡ ಬದುಕಿರುವಂಥದ್ದು ಒಂದು ಪರ್ಸೆಂಟ್ ಚಾನ್ಸ್ ಕೂಡ ಇಲ್ಲ. ಯಾಕಂದ್ರೆ ಅಷ್ಟು ಮಟ್ಟಿಗೆ ಅಲ್ಲಿ ಎಲ್ಲೂ ಮನುಷ್ಯರೇ ಕಾಣಿಸ್ತಾ ಇಲ್ಲ. ಕಂಪ್ಲೀಟ್ ಅವರ ಮೇಲೆ ಮಣ್ಣು ಮುಚ್ಚಿ ಹೋಗಿದೆ. ನಿಮಗೆ ದೃಶ್ಯವನ್ನ ತೋರಿಸ್ತಾ ಇದೀವಿ. ಮತ್ತೊಂದು ಕಡೆ ನೀರಲ್ಲಿ ಸಿಲುಕಿರುವಂಥ ಆಟೋ ಒಂದ್ ಕಡೆ. ಸೊ ಹಾಗೇನೆ ಎನ್ ಡಿ ಆರ್ ಎಫ್ನ ರಕ್ಷಣಾ ಕಾರ್ಯಾಚರಣೆ ಎಷ್ಟು ಸವಾಲಾಗಿದೆ ಅಂತ ನೋಡಿ.
എന്തെങ്കിലും അറിയിപ്പുണ്ടായിരുന്നോ അവിടെ ഇങ്ങനെ കാലാവസ്ഥ പ്രശ്നമാണ്, അപകടം ഉണ്ടായേക്കാം?
ನೀರಲ್ಲಿ ಸಿಲುಕಿರುವಂಥ ಆಟೋ. ಕೇರಳದ ವಯನಾಡ್ನಲ್ಲಿ ಜಲಪ್ರಳಯ, ಮೆಪ್ಪಾಡಿಯಲ್ಲಿ ಹ್ಯಾರಿಸ್ ಕುಟುಂಬದವರು ನಾಪತ್ತೆ ಆಗಿದ್ದಾರೆ. ಸೊ ನಾಪತ್ತೆ ಆಗಿರುವಂಥ ಎಂಟು ಮಂದಿಗಾಗಿ ಕಾರ್ಯಾಚರಣೆ ನಡೀತಾ ಇದೆ. ಸೊ ಕೇರಳದ ವಯನಾಡ್ನಲ್ಲಿ ಆಗಿರುವಂಥ ಜಲಪ್ರಳಯ. ಸೊ ಬಹಳ ಸುಂದರವಾದಂಥ ಒಂದು ಪ್ರದೇಶ ವಯನಾಡು. ಅಲ್ಲಿರುವಂಥ ಚಿರುಲ್ಮಲ ಇರ್ಬೋದು, ಹಾಗೇನೆ ಸುತ್ತಮುತ್ತ ಇರುವಂಥ ಮೆಪ್ಪಾಡಿ, ಇವೆಲ್ಲವೂ ಕೂಡ ಪ್ರವಾಸಿಗರಿಗೆ ಹೇಳಿ ಮಾಡಿಸಿದಂಥ ಸ್ಥಳಗಳು. ಟೀ ತೋಟ ಇರುತ್ತೆ, ಅಲ್ಲಲ್ಲಿ ಬೆಟ್ಟಗಳು, ಮಿಸ್ಟ್ ಇರುತ್ತೆ, ರೆಸಾರ್ಟ್ಗಳು ಭಾಳಷ್ಟಿದೆ, ಹಾಗೇನೆ ಕೆಫೆಗಳಿದೆ. ಆದರೆ ಈಗ ಸದ್ಯಕ್ಕೆ ಈ ಊರಿದೆಯಲ್ಲ ವಯನಾಡು ಸುತ್ತಮುತ್ತ ಇರುವಂಥ ಪ್ರದೇಶ ಎಲ್ಲ ಕೂಡ ಆತಂಕದಲ್ಲಿದೆ. ಇಡೀ ಗುಡ್ಡಕ್ಕೆ ಗುಡ್ಡಗಳೇ ಕುಸಿದು ಬಂದು ಪಟ್ಟಣವನ್ನು ಆವರಿಸ್ಕೊಳ್ತಾ ಇವೆ. ಸೊ ವಯನಾಡಿನ ದೃಶ್ಯಗಳು ನೀವು ಹೇಗೆ ಪಟ್ಟಣದ ಒಳಗೆ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಹಾಗೆಯೇ ರೈಲ್ವೆ ಟ್ರ್ಯಾಕ್ ನೀವು ಗಮನಿಸ್ತಾ ಇದ್ದೀರಿ. ಈಗ ಯಾವ ಟ್ರೈನ್ ಕೂಡ ಈಗ ಹೋಗೋಕೆ ಸಾಧ್ಯ ಇಲ್ಲ, ಯಾಕಂದರೆ ಟ್ರ್ಯಾಕ್ನ ಮೇಲೇನೆ ಮಣ್ಣು ಬಂದು ಕೂತಿದೆ. ಈಗ ಭಾಳಷ್ಟು ಟ್ರೈನ್ಗಳನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಸೊ ಕೇರಳದ ವಯನಾಡಿನ ದೃಶ್ಯ ಇದು. ಮತ್ತೊಂದು ಕಡೆ ಎನ್ ಡಿ ಆರ್ ಎಫ್ನಿಂದ ರಕ್ಷಣಾ ಕಾರ್ಯಾಚರಣೆ ನಿಜಕ್ಕೂ ಬಹಳ ಸವಾಲಾಗಿದೆ. ಇದುವರೆಗೆ ಸುಮಾರು ನಲವತ್ತ ಆರರಿಂದ ನಲವತ್ತೆಂಟು ಜನ ಸಾವನ್ನಪ್ಪಿದ್ದಾರೆ ಅಂತ. ಹ್ಯಾರಿಸ್ ಅನ್ನೋರ ಇಡೀ ಫ್ಯಾಮಿಲಿಗೆ ಫ್ಯಾಮಿಲಿನೇ ಈಗ ಕಾಣಿಸ್ತಾ ಇಲ್ಲ. ಈಗ ಸ್ವತಃ ಹ್ಯಾರಿಸ್ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಯಾರು ಆ ಫ್ಯಾಮಿಲಿ ಅವ್ರದ್ದೇನೀಗ ಕಾಣ್ತಾ ಇಲ್ಲ, ನಾಪತ್ತೆ ಆಗಿದೆ. ಹ್ಯಾರಿಸ್ ಅವರೀಗ ನಿಮ್ಮ ಊರು ಇದೇ ಏರಿಯಾದಲ್ಲಿರುವಂಥದ್ದು, ಯಾರ್ಯಾರು ನಿಮ್ಮ ಫ್ಯಾಮಿಲಿಲಿ ಇದ್ರು, ಏನು ಸದ್ಯಕ್ಕೇನು ಮಾಹಿತಿ ಸಿಕ್ಕಿದೆ ಅಂತ?
ಸರ್, ಅದು ನಾನು ಎರ್ಸಿ ಮಗಳ ಮದುವೆ ಮಾಡಿದ ಫ್ಯಾಮಿಲಿನಲ್ಲಿ ಐದು ಜನ ಮಿಸ್ಸಿಂಗ್ ಇತ್ತು.
ಓಕೆ,
ಅದರಲ್ಲಿ ಮೂರು ಜನ ಈಗಲೇ ರೆಸ್ಕ್ಯೂ ಟೀಮ್ಗೆ ಸಿಕ್ಕಿದೆ ಸರ್.
ಹಾಂ
ಒಂದು ಚಿಕ್ಕ ಮಗಳು, ಒಂದು ಮುದುಕಿ, ಅವರು ಎರಡು ಆಳು ಮಿಸ್ಸಿಂಗ್ ಇದೆ ಸರ್. ಇಷ್ಟು ಟೈಮಾಗಿ ಸಿಕ್ಕಿದೆ.
ಹಾಂ ಹಾಂ ಹಾಂ
ನಮ್ಮ ಲೆಕ್ಕಾಚಾರನಲ್ಲಿ ಸರ್ ಅಲ್ಲಿ ಭಾರಿ ದೊಡ್ಡ ಒಂದು ಅದು ನಡೆದಿದೆ ಸರ್.
ಓ ನಿಜ ನಿಜ ನಿಜ. ಹರೀಶ್ ಅವ್ರೆ, ಈಗ ನಿಮ್ಮ ಸಂಬಂಧಿಕರು ಯಾರ್ಯಾರು ಇದ್ದಿದ್ದು, ಒಟ್ಟು ಎಷ್ಟು ಜನ ಇದ್ರು, ಯಾರ್ಯಾರು ಏನೇನು?
ಲೆಕ್ಕ ಅವರು ಐದು ಜನ ಸರ್. ಅದು ಸಿಟಿನಲ್ಲಿ, ಅಲ್ಲಿ ಸಿಟಿನಲ್ಲಿ ಇರೋದು.
ಸಿಟಿನಲ್ಲೇ ಇರೋದು,
ಅಲ್ಲಿ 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 ಒಂದು ಚಿಕ್ಕದು ಟೌನ್ ಇತ್ತು ಸರ್, ಅಲ್ಲಿ ಚೂರಲ್ಮಲೆ ಅಂತ.
ಚೂರಲ್ಮಲ. ಹೌದು,
ಹಾಂ, ಅಲ್ಲಿ ಅಲ್ಲಿ ಆ ಟೌನ್ನಲ್ಲಿ ಇರೋರಿಗೆ ಇದೇ ಥರ ಆಗಿದೆ ಸರ್. ಒಳಗಡೆ ಇರೋರಿಗೆ ಹೇಳೋಕ್ಕಾಗಲ್ಲ ಸರ್. ಅಲ್ಲಿ ಅಲ್ಲಿ ಹೇಳಿದರೆ ಭಾರಿ ಬೇಜಾರಾಗ್ತದೆ ಸರ್.
ನಿಜ ನಿಜ ನಿಜ.
ಹ್ಞೂ ಸರ್, ಅದು ನಮಗೆ ನಮ್ಮದು ಎಂ ಪಿ ರಾಹುಲ್ ಗಾಂಧಿ ಅವರು ಫೋನ್ ಮಾಡಿದೆ ಸರ್ ನಮ್ಮ ಫ್ಯಾಮಿಲಿಗೆ.
ಹಾಂ ಹಾಂ
ಎಲ್ಲ ಹೆಲ್ಪ್ ಮಾಡ್ತೀನಿ ನರೇಂದ್ರ ಮೋದಿ ಸರ್ಗೆ ಹೇಳಿ, ನಮ್ಮದು ವಯನಾಡ್ ಡಿಸ್ಟಿಕ್ಕಿಗೆ ಏನೆಲ್ಲ ಬೇಕು ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳಿದೆ ಸರ್ ನಮಗೆ ರಾಹುಲ್ ಗಾಂಧಿ ಅವರು.
ಓಕೆ ಓಕೆ
ಆಮೇಲೆ ನಮ್ಮದು border M L A Anil Shivakumar ಅವರು ಅವರು ಫೋನ್ ಮಾಡಿದೆ ಸರ್.
ಹಾಂ ಹಾಂ ಹಾಂ
ಅವರು ಆಗಿದ್ದು ಎಲ್ಲ ಕೆಲಸ ಅವರೆಲ್ಲರೂ ಮಾಡ್ಕೊಡ್ತಾರೆ ಅಂತ ಹೇಳ್ತಾರೆ ಸರ್. ಆಮೇಲೆ ಈ ತೀರೋರಿಗೆ ಏನು ನನಗೆ ಮಾತೇ ಬರಲ್ಲ ಸರ್, ಅಷ್ಟು ಟೆನ್ಷನು, ಏನು ಹೇಳೋಕ್ಕಾಗಲ್ಲ ಸರ್. ಅಲ್ಲಿ ಆ ಟಿ ವಿ ನೋಡಿದರೆ
ನಿಜ.
ನಾವು ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಫೋನ್ ಮಾಡಿದರೆ ಅವರೇ ಹೇಳೋದು ಲೆಕ್ಕ ನೋಡಿದರೆ ಸರ್ ಈಗಲೇ ಲೆಕ್ಕ ಬಂದಿಲ್ಲ ಸರ್.
ಹ್ಞೂ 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 ಹ್ಞೂ
ಲೆಕ್ಕ ಈಗಲೇ ಇರೋದು ನಲ್ವತ್ತೆಂಟು ಅಂತ, ನಲ್ವತ್ತೆಂಟು ಅಲ್ಲ ಸರ್, ನೂರಂಟು ಅಲ್ಲ ಸರ್.
ಹೌದು ಹೌದು ಹೌದು.
ಸರ್ ಲೆಕ್ಕ ಬಂದಿಲ್ಲ ಸರ್. ಅಷ್ಟು ಮನೆ ಒಂದು ಒಂದು ಜಾಗನಲ್ಲಿ ರೆಸ್ಕ್ಯೂ ಟೀಮೆಲ್ಲ ಯಾರಿಗೂ ಹೋಗೋಕ್ಕಾಗಿಲ್ಲ ಸರ್.
ಆಗ್ತಾ ಇಲ್ಲ ಅಷ್ಟು.
ರಾಹುಲ್ ಗಾಂಧಿ ಈಗಿನ ನನಗೆ ನನಗೊಂದು ಸಮಾಧಾನ, ನಮ್ಮ ಎಂ ಪಿ ಅವರು ರಾಹುಲ್ ಗಾಂಧಿ ಫೋನ್ ಮಾಡಿದೆ ಸರ್.
ಹ್ಞೂ ಹ್ಞೂ
ಅವರು ನೆಕ್ಸ್ಟು ಈ ಒಂದು ಎರಡು ದಿನ ಒಳಗಡೆ ಬರ್ತೀನಿ ಅಂತ ಹೇಳಿ ಫೋನ್ ಮಾಡಿದ್ದೆ.
ಓಕೆ.
ಏನೆಲ್ಲ ಮಾಡೋಕ್ಕಾಗ್ತದೆ. ಆಮೇಲೆ ಸರ್ ನಮ್ಮ ಕರ್ನಾಟಕ ಸ್ಟೇಟ್ ಅವರು ಅದು ಫ್ಲಡ್ ಟೈಮ್ನಲ್ಲಿ ನಮ್ಮ ಕೇರಳ ವಯನಾಡ್ ಅವ್ರಿಗೆ ಭಾರಿ ಹೆಲ್ಪ್ ಮಾಡಿದೆ ಸರ್.
ಹೌದು
ನಮ್ಮದು ಬ್ಯಾಂಗ್ಳೂರು ಎಮ್ ಎಲ್ ಎ ಹ್ಯಾರಿಸ್ ಅವರು ಒಂದು ಎರಡು ಲೋರಿ ತುಂಬಿ ಮಾಲ್ ಕೊಟ್ಟಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಡಿ ಕೆ ಶಿವಕುಮಾರ್ ಅವ್ರ ತಮ್ಮ ಡಿ ಕೆ ಸುರೇಶ್ ಅವರು, ಆಮೇಲೆ ಅನಿಲ್ ಶಿವಕುಮಾರ್ ಅವರು, ಅವರೆಲ್ಲ ಭಾರಿ ಹೆಲ್ಪ್ ಮಾಡಿದ್ದಾರೆ.
ಓಕೆ ಓಕೆ
ಅದೇ ಥರ ನಿಮ್ಮ ಕರ್ನಾಟಕ ಸ್ಟೇಟ್ ಅವರು ಭಾರಿ ಎಲ್ಲರೂ ನಮಗೆ ವಯನಾಡ್.
ಹಾಂ ಹಾಂ ಈಗ ಹರೀಶ್ ಅವ್ರೆ, ನೀವು ಎಲ್ಲಿದ್ದೀರಾ ಈಗ ಸದ್ಯಕ್ಕೆ, ಎಲ್ಲಿದ್ದೀರಾ?
ನಾನು ಸರ್ ಇಲ್ಲಿ ಬಾವಲಿ ಅಂತ ನಮ್ಮ ಊರು ಸರ್. ನನ್ನ ಮನೆ ಎರ್ತಿ ಮನೆ ಕಂಬ್ರಕಾಡು ಸರ್. ಎರ್ತಿ ಮನೆಯಲ್ಲಿ ಇಪ್ಪತ್ತು ಕಿಲೋಮೀಟರ್ ಸರ್ ಈ ಜಾಗಕ್ಕೆ.
ಹಾಂ ಹಾಂ ಹಾಂ
ಹಾಂ ಸರ್, ನಿಮ್ಮ ಕರ್ನಾಟಕವರೇ ನಮ್ಗೆ ಭಾರಿ ಹೆಲ್ಪ್ ಮಾಡಿದೆ ಸರ್ ಆ ಫ್ಲಡ್ಡು ಟೈಮ್ಗೆ. ಅದೇ ಥರ ನೀವು ಎಲ್ಲರೂ ಸೇರಿ ಸರ್, ಗವರ್ಮೆಂಟು ನೀವು ಅಲ್ಲಿಗೆ ಪಕ್ಷ ಇಲ್ಲ, ಜಾತಿ ಇಲ್ಲ, ಏನಿಲ್ಲ ಸರ್, ನೀವೆಲ್ಲ ನಮ್ಗೆ ವಯನಾಡ್ ಡಿಸ್ಟಿಕ್ ಅವ್ರಿಗೆ ಹೆಲ್ಪ್ ಮಾಡಿ ಸರ್.
ಓಕೆ ಓಕೆ ಹಿಂದೆ ಯಾವತ್ತಾದರೂ ಈ ರೀತಿ ಆಗಿತ್ತಾ, ಏನಾದರೂ ಅನಾಹುತಗಳಾಗಿದ್ದು ಈ ಪ್ರದೇಶದಲ್ಲಿ, ಚುರಲ್ಮಲದಲ್ಲಿ?
ಸಾರ್ ಮನೆ ಇಲ್ಲ ಸರ್, ಇನ್ನೂರು ಮನೆ ಇಲ್ಲ ಸರ್,
ಹ್ಞೂ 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 ಓಕೆ ಓಕೆ.
ಇನ್ನೂರು ಮನೆಯಲ್ಲಿ ಇರೋರು ಇಲ್ಲ ಸರ್.
ಮನೇಲಿರೋರೆಲ್ಲ ಆಲ್ಮೋಸ್ಟ್ ಎಲ್ಲ ಮಣ್ಣು ಮುಚ್ಚಿ ಹೋಗಿದೆ ಮನೆಗೆ.
ಆಗಿದೆ ಸರ್, ಅದು ಲೆಕ್ಕ ಹೊರಗಡೆ ಕಳಿಸಿಲ್ಲ ಅಷ್ಟೇ ಸರ್.
ಓಕೆ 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 ಧನ್ಯವಾದ ಹರೀಶ್ ಅವರೇ ಟಿವಿ ನೈನ್ ಜೊತೆ ಮಾತನಾಡಿದ್ದಕ್ಕೆ. ಇದು ಹರೀಶ್ ಅವರ ಕುಟುಂಬದವರು, ಅಲ್ಲೇ ಮನೆ ಅವ್ರದ್ದು. ಸೊ ಮನೆಯಲ್ಲಿರುವಂಥ ಮೂರು ಸದಸ್ಯರು ಸಿಕ್ಕಿದ್ದಾರೆ, ಅಂದರೆ ಪ್ರಾಣ ಹೋಗಿದೆ ಅವ್ರದ್ದು. ಆದರೆ ಉಳಿದಂಥವ್ರು ಇನ್ನೂ ಕೂಡ ಬಹಳಷ್ಟು ಮಂದಿ ಈಗ ಬಾಡಿ ತೆಗಿಬೇಕಾಗಿದೆ.